Belagavi ಜಿಲ್ಲೆಯ ಬೆಳಗಾವಿ ತಾಲೂಕಿನ ಮಾಸ್ತಮರ್ಡಿ ಗ್ರಾಮ ಪಂಚಾಯಿತಿಯ ಶಗಮನಟ್ಟಿ ಗ್ರಾಮದ ಶ್ರೀ ಪದ್ ಸಂಜೀವಿನಿ ಒಕ್ಕೂಟದ ಶ್ರೀ ಪದ್ಮಶ್ರೀ ಸಂಘದ ಮಹಿಳೆಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಉದ್ಯೋಗಿನಿ ಯೋಜನೆಯ ಅಡಿಯಲ್ಲಿ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದು ಇಂದು ಯಶಸ್ವಿ ಉದ್ಯಮಿಯಾಗಿ ಅಣಬೆ ಮತ್ತು ಆಹಾರ ಉತ್ಪನ್ನಗಳ ಮಾರುಕಟ್ಟೆ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆಹಾರ ಉತ್ಪನ್ನಗಳು ಹಾಗೂ ಅಣಬೆ ಆಧಾರಿತ ಉತ್ಪನ್ನಗಳನ್ನು ತಯಾರಿಸಿರುವಂಥ ಶ್ರೀಮತಿ ಅಶ್ವಿನಿ ಹಾಲ್ಗಿಮರಡಿಯವರು ತಮ್ಮ ಯಶಸ್ಸಿನ ಕಥೆಯನ್ನು ತಿಳಿಸುತ್ತಿದ್ದಾರೆ.
ಇವತ್ತು ನನ್ನ ಹತ್ತು ವರ್ಷದ ಕನಸು ನನಸಾಗಿದೆ ಅನ್ಕೋತಾ ಇದ್ದೀನಿ. ಯಾಕಂದ್ರೆ ಅಷ್ಟಿಷ್ಟ ಎಫರ್ಟ್ ಹಾಕಿ ಹಾಕಿ ಹಾಕಿಲ್ಲ ನಾನು. ಭಾಳ ವರ್ಷದಿಂದ ಏನೋ ಸಮಾಜಕ್ಕೆ ಏನೋ ಒಂದು ನಾ ಕೊಡಬೇಕು, ನನ್ಗೆ ನನ್ನ ಕಡೆಯಿಂದ ಏನೋ ಒಂದು ಸಮಾಜಕ್ಕೆ ಒಳ್ಳೇದಾಗಬೇಕು, ನನ್ನ ಕಡೆಯಿಂದ ಏನೋ ಒಂದು ಸಮಾಜಕ್ಕೆ ಹೋಗಿ ಮುಟ್ಟಬೇಕು, ಅದರಿಂದ ಒಂದು ಸ್ವಲ್ಪ ಚೇಂಜಸ್ ಆಗಬೇಕು ಅನ್ನೋದು ಭಾಳ ಹಂಬಲ ಮನಸ್ಸಲ್ಲಿ. ಯಾಕಂದರೆ ಆರೋಗ್ಯ ಎಲ್ಲದಕ್ಕಿಂತ ಒಳ್ಳೆ, ಎಲ್ಲದಕ್ಕಿಂತ ಮುಖ್ಯವಾದದ್ದು ಆರೋಗ್ಯ. ಎಷ್ಟು ಬಂಗಾರ ಇದ್ರೂ ಅದು ನಮಗೆ ಆರೋಗ್ಯಕ್ಕಾಗೂ ಆರಾಮಿಲ್ಲ ಅಂತಂದ್ರೆ ಏನು ಮಾಡೋದೈತಿ? ಎಷ್ಟು ಬಂಗಾರ ತೊಗೊಂಡು ಏನು ಮಾಡೋದೈತಿ, ಬೆಳ್ಳಿ ತೊಗೊಂಡು ಏನು ಮಾಡೋದೈತಿ? ಫಸ್ಟ್ ಆರೋಗ್ಯ ಮುಖ್ಯ. ಅದಕ್ಕೆ ಆ ಕಾನ್ಸೆಪ್ಟ್ ಇಟ್ಕೊಂಡು ಆಮೇಲೆ ಈ ಮಕ್ಕಳಲ್ಲಿ ಸಣ್ಣ ವಯಸ್ಸಲ್ಲಿ ಎಲ್ಲ ಬಿಳಿ ಕೂದಲು ಆಗ್ತಾ ಇದ್ದಾವೆ ಮಕ್ಕಳಿಗೆ. ಇನ್ನು ಮೂರು ವರ್ಷ ಇರ್ತೈತಿ, ನಾಲ್ಕು ವರ್ಷ ಇರ್ತೈತಿ, ಮಕ್ಕಳಿಗೆ ಬಿಳಿ ಕೂದಲು ಆಗ್ತವೆ. ಆಮೇಲೆ ವಿಟಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿ ಆಗ್ತಾ ಇದೆ. ಆಮೇಲೆ ಕ್ಯಾಲ್ಸಿಯಮ್, ಈ ಬೋ ಮೂಳೆ ಸವಿತ ಈಗ ಸಣ್ಣ ಹುಡುಗ.
ಕಾರ್ಯಕ್ರಮನ ಉದ್ದೇಶಿಸಿ ಶ್ರೀ ರಾಮಚಂದ್ರ ಗುಂಡಪ್ಪಗೋಳ್ ಅಣಬೆ ತರಬೇತುದಾರರು ಮಾತನಾಡಿದರು.
ನಾವು ಯಾವ್ದು ಎರಡು ಕೆಲಸ ಹೇಳ್ತಿದ್ರ ಆ ತಕ್ಷಣ ಇವತ್ತು ಇದನ್ನ ನಾವು ಬ ಇದನ್ನ ಭತ್ತ ಎಲ್ಲ ಮಾಡ್ಕೊಟ್ಟು ಹೇಳಿದ್ರು. ಒಂದು ದಿವಸ ಅದನ್ನ ಅದನ್ನೆಲ್ಲ ಮಾಡಿದ್ವಿ. ಅವರು ನಾವು ಏನು ಅದನ್ನು ಪ್ರಯೋಗ ಮಾಡಿದ್ರು, ಹುಲ್ಲು ತಂದು ಬೀಜ ಹಾಕಿ ಅದನ್ನೆಲ್ಲ ಪ್ರಯೋಗ ಮಾಡಿ ಏನೋ ನಾವು ಮಾಡಿ ತೋರಿಸಿದ್ರಲ್ಲ, ನಾವು ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ನಮ್ಮ ಮನೆಗೆ ನಾವು ಹೋದೆವು. ಅವರು ಅಷ್ಟಕ್ಕೆ ಸುಮ್ಮ ಕೊಡಲಿಲ್ಲ. ಅವತ್ತನ್ನ ಮಾತ್ರ ಸ್ಟಾರ್ಟ್ ಮಾಡಿಬಿಟ್ರು. ಸರ್, ಇವತ್ತು ನೀವು ಮಾಡಿ ತೋರಿಸಿದ್ರಿ, ಇದೇ ಪ್ರಕಾರ ನಾನು ಮತ್ತೆ ನಾನು ಮುಂದೆ ಮುಂದುವರಿತೀನಿ ಅಂತ ತಿಳ್ಕೊಂಡು ಅದು ಮತ್ತೆ ಭತ್ತದ ಹುಲ್ಲನ್ನು ತರಿಸಿ ದಿನನಿತ್ಯ ದಿನನಿತ್ಯ ಒಂದು ಕೆ ಜಿ ಎರಡು ಕೆ ಜಿ ಒಂದು ಕೆ ಜಿದಿಂದ ಹತ್ತು ಬ್ಯಾಗ್ ಆಗ್ತವೆ. ಇದರಂತೆ ಒಂದು ಕೆ ಜಿದಿಂದ ಅವ್ರು ಏನು ಸ್ಟಾರ್ಟ್ ಮಾಡಿದಾರಲ್ಲ, ಒಂದು ಕೆ ಜಿ ಎರಡು ಕೆ ಜಿ ಮೂರು ಕೆ ಜಿ ಹಿಂಗೆ ಒಂದು ಹತ್ತು ಕೆ ಜಿ ಡೈಲಿ ಹತ್ತು ಕೆ ಜಿ ತನಕ ನಾವು ತೊಗೊಂಡು ಬೀಜನ ತೊಗೊಂಡು.
ಶ್ರೀ ಸುಜಾತ ಬೆಹಟ್ಟಿ, ಪ್ರೊಫೆಸರ್, ದಂತ ವೈದ್ಯಕೀಯ ಕಾಲೇಜು, ಮರಾಠ ಮಂಡಲ್, ಬೆಳಗಾವಿ. ಮಶ್ರೂಮ್ನ ಉಪಯೋಗ ಹಾಗೂ ಉಳಿದ ಪದಾರ್ಥಗಳ ಉಪಯೋಗಗಳ ಬಗ್ಗೆ ತಿಳಿಸಲಾಯಿತು.
ದೀರ್ಘಾಯುಷ್ಯ, ರೋಗದಿಂದ ಮುಕ್ತಿ ಅಷ್ಟೇ ಅಲ್ಲದೆ ನಾವು ಭಯದಿಂದ ಮುಕ್ತಿ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ನಮ್ಮ ಈ ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ಶಗನಮಟ್ಟಿ ಗ್ರಾಮಸ್ಥೆ ಅಶ್ವಿನಿ ಹಲಗಿಮರ್ಡಿಯವರು ಈ ಅಣಬೆ ಮತ್ತು ಆಹಾರ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ತರುವಂತ ಒಂದು ಸಾಧನೆಯನ್ನ ಮಾಡಿದ್ದಾರೆ. ನೀವು ಕೂಡ ಕನಸು ಕಟ್ತಾ ಇದ್ದೀರಾ ಅಲ್ಲ? ಸೊ ಈಗ ನನಗೆ ಅಶ್ವಿನಿ ಪರಿಚಯದ ಬಗ್ಗೆ ಹೇಳ್ಬೇಕಂತಂದ್ರೆ, ಸುಮಾರು ಎಂಟರಿಂದ ಹತ್ತು ತಿಂಗಳ ಹಿಂದೆ ಕಾಹ್ಲೆ ಸ್ಕೂಲ್ ಆಫ್ ಮ್ಯೂಸಿಕ್ ಅಲ್ಲಿ ನಾನು ಮ್ಯೂಸಿಕ್ ವಿದ್ಯಾರ್ಥಿನಿಯಾಗಿ ಸೇರಿದಾಗ ಅವರು ಕೂಡ ನನ್ನ ಜೊತೆಗೆ ಬಂದರು. ಅಲ್ಲಿ ನಮ್ಮ ಪರಿಚಯ ಆಯಿತು. ಕಾರಣಾಂತರಗಳಿಂದ ಅವಳು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, but she is doing all whatever is done by her is really a good thing what I would like to say. ಮತ್ತು ಅಶ್ವಿನಿ ಬಗ್ಗೆ ಹೇಳ್ಬೇಕಂತಂದ್ರೆ, ಶಾಂತ ಸ್ವಭಾವ, ದಿಟ್ಟ ಮನಸ್ಸಿನ ಈ ಮಹಿಳೆ, ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಛಲ. ಸೊ ಈ ಛಲ ಇವತ್ತಿನ ದಿವಸ ನೀವೆಲ್ಲ ನೋಡ್ತಾ ಇದ್ದೀರಾ, ಒಂದು ಬಲ ಆಗಿ ನಮ್ಮ ಈ ಹೆಮ್ಮೆಯ ಈ ಬೆಳಗಾವಿ ಜಿಲ್ಲೆಯ.
ಶ್ರೀಯುತ ಪ್ರವೀಣ್ ಕೆ ಎಸ್, ನಿರ್ದೇಶಕರು, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಬೆಳಗಾವಿ, ಈ ಉತ್ಪನ್ನಗಳು ಹಾಗೂ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
Straight to point. ಒಬ್ಬ ಪರ್ವತಾರೋಹಿ ಏನು ಮಾಡ್ತೀಪ್ಪ, ನಿನ್ನ ಆಸೆ ಏನಂತ ಹೇಳಿದ್ರೆ, ನಾನು ಮೌಂಟ್ ಎವರೆಸ್ಟ್ ಏರ್ಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳ್ತಿರ್ತಾನೆ. Somebody who wants to climb Mount Everest. So ಒಬ್ಬ ಡಾಕ್ಟರ್ ಕೇಳಿದ್ರೆ, I want to treat all the patients, ನನ್ನ ಕೈಯಾಗ ಎಲ್ಲರೂ ವಾಸಿ ಆಗ್ಬೇಕು, ಗುಣಮುಖರಾಗಬೇಕು. ನಮ್ಮಲ್ಲಿ ನಮ್ಮ ಬ್ಯಾಂಕ್ ಒಳಗೆ ನಮ್ಮ me me being a banker, same as in wrong, ಎಲ್ಲಿ ಪೋಸ್ಟಿಂಗ್ ಬೇಕಂತ ಕೇಳಿದ್ರೆ, ಆರ್ ಸಿ ಟಿ ಒಳಗೆ ಪೋಸ್ಟಿಂಗ್ ಅಂತಂದ್ರೆ ನಮ್ಮ ನಮ್ಮ ಪೋಸ್ಟಿಂಗ್ಸ್ ಎಲ್ಲ three years, will not be more than more than not even one ಡೇನೂ ನಮ್ಗೆ ಬಿಡಲ್ಲ, ಮೂರು ವರ್ಷಕ್ಕೆ ಮಾತ್ರ.